ಗ್ರಾಮಗಳಲ್ಲಿ ಹಬ್ಬ ಹರಿದಿನ, ದೇವಸ್ಥಾನದ ಉತ್ಸವ ಮತ್ತು ಜಾತ್ರೆ ಇವುಗಳನ್ನ ಮಾಡುವುದರಿಂದ ಸಾಮರಸ್ಯದ ಬದುಕು ಮಾಡಬಹುದು ಎಂದು ಮಹದೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕ ಮಹದೇವ ಶೆಟ್ಟಿ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕುಪ್ಪಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ 13ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ವಿಶೇಷ ಪೂಜೆ ಮತ್ತು ಅನ್ನ ದಾಸೋಹ ಏರ್ಪಡಿಸಿ ಮಾತನಾಡಿದರು. ಪ್ರತಿ ಸೋಮವಾರ ಮತ್ತು ಶುಕ್ರವಾರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು. ಅನ್ನದಾಸೋಹ ಕಾರ್ಯಕ್ರಮಕ್ಕೆ ತಂದ್ರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ವೆಂಕಟೇಶ ನಾಯಕ ಚಾಲನೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುನಿತಾ ಸ್ವಾಮಿ, ಅನಿತಾ ಕೀರ್ತಿ, ಲಕ್ಷ್ಮೀ ಮಹಾದೇವಶೆಟ್ಟಿ ಸೇರಿದಂತೆ ಮಹಿಳಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಅಕ್ಕಪಕ್ಕ ಗ್ರಾಮದ ಭಕ್ತಾದಿಗಳು ಹಾಜರಿದ್ದರು. News public Mysuru CCTV. Mahadevcc Bherya.
ಪ್ರತಿ ಸೋಮವಾರ, ಪ್ರತಿ ಶುಕ್ರವಾರ ವಿಶಿಷ್ಟ ಪೂಜೆ ನಡೀತದೆ. ಇಂದ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನ ಕಟ್ಟಬೇಕಾದ್ರೆ ಸಹಕರಣೆ ಮಾಡವ್ರೆ. ಅದರಿಂದ ಇದು ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಯಜಮಾನ್ರುಗಳು, ಭಕ್ತಾದಿಗಳು ಕೂಡ ಒಳ್ಳೆಯ ಹೆಚ್ಚಿನ ಮಟ್ಟದಲ್ಲಿ ಸಹಕರಣೆ ಮಾಡಿಕೊಟ್ಟವ್ರೆ. ಸೋಮವಾರ, ಶುಕ್ರವಾರ ನೈವೇದ್ಯ ಅಂತಂದರೆ ಬೆಳಗಿನ ಜಾವ ಅಭಿಷೇಕ 6 ಗಂಟೆಗೆ, 6 ಗಂಟೆಯಿಂದ 9 ಗಂಟೆ ಗಂಟ, ತಿರ್ಗಾ 4 ಗಂಟೆಯಿಂದ 6 ಗಂಟೆ ಗಂಟ ವಿಶಿಷ್ಟ ಪೂಜೆ ಇರ್ತದೆ, ವಿತರಣೆ ಇರುತ್ತೆ.